ವಿದ್ಯಾರ್ಥಿಗಳೇ, ಸಮಾಂತರ ಶ್ರೇಣಿಯ ಅನ್ವಯಿಕ ಪ್ರಶ್ನೆಗಳನ್ನು ನೋಡೋಣ. ಅರ್ಧವಾರ್ಷಿಕ ಪರೀಕ್ಷೆಯಲ್ಲಿ ಬರ್ಬೋದಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಈಗ ಅದೇ ಕ್ವಶನ್ಗಳನ್ನು ನಾನು ಹಿಂದಿನ ಪರೀಕ್ಷೆಯಲ್ಲಿ ಬಂದಿರತಕ್ಕಂಥ ಕ್ವಶನನ್ನು ತಗೊಂಡಿದ್ದೀನಿ. ಒಬ್ಬ ವ್ಯಕ್ತಿಯು ಸೋಮವಾರದಿಂದ ಶನಿವಾರದವರೆಗೆ ಒಂದು ಅಂಗಡಿಯಲ್ಲಿ ಕೆಲಸ ಮಾಡುತ್ತಾನೆ. ಅವನ ಪ್ರತಿದಿನದ ಗಳಿಕೆಯು ಒಂದು ಸಮಾಂತರ ಶ್ರೇಣಿಯಲ್ಲಿದೆ. ಸೋಮವಾರದಿಂದ ಬುಧವಾರದವರೆಗಿನ ಒಟ್ಟು ಗಳಿಕೆಯ ರು ಐನೂರ ಇಪ್ಪತ್ತೈದು ಆಗಿದ್ದು, ಶುಕ್ರವಾರದ ಗಳಿಕೆಯು ಸೋಮವಾರದ ಗಳಿಕೆಗಿಂತ ರು ನೂರು ಹೆಚ್ಚಾಗಿದ್ದರೆ ಅವನ ಪ್ರತಿದಿನ ಗಳಿಕೆಯನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಇದೆ, ಅದನ್ನು ಆಮೇಲೆ ನೋಡೋಣ. ಇದು ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿಗೆ ನಮಗೆ ಒಬ್ಬ ವ್ಯಕ್ತಿಯು ಸೋಮವಾರದಿಂದ ಶನಿವಾರದವರೆಗೆ ಅಂದರೆ ಐದು ದಿವಸ ಆರು ದಿವಸ ಬರ್ತಕ್ಕಂಥದ್ದು, ಅದು ಸಮಾಂತರ ಶ್ರೇಣಿಯಲ್ಲಿ ಇದೆ. ಅದರಿಂದ ಈ ಥರ ನಾವು ಬರ್ಕೊಳ್ಳೋಣ. ಏನು ತಗೊಳ್ಳೋಣ ಅಂದರೆ, ಒಬ್ಬ ವ್ಯಕ್ತಿಯು ಸೋಮವಾರದಿಂದ ಶನಿವಾರದವರೆಗಿನ ಶನಿವಾರದವರೆಗಿನ ಗಳಿಕೆಯು ಏನಾಗುತ್ತೆ? ಮೊದಲನೇದು ಎ, ಎರಡನೇದು ಎ ಪ್ಲಸ್ ಡಿ, ಮೂರನೇದು ಎ ಪ್ಲಸ್ ಟು ಡಿ, ನಾಲ್ಕನೇದು A plus three D, A plus four D, ಹಾಗೆಯೇ ಎ ಪ್ಲಸ್ ಫೈವ್ ಡಿ. ಅಂದರೆ ಇದು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಇದಾಗಿರ್ತಕ್ಕಂಥದ್ದು. ಆಗಿದ್ಮೇಲೆ ಐದು ದಿವಸದ್ದು ಸೇ ಆ ಸೋಮವಾರದಿಂದ ಸೋಮವಾರದಿಂದ ಬುಧವಾರ, ಸೋಮವಾರದಿಂದ ಬುಧವಾರ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಇದನ್ನು ತಗೊಳ್ಳೋಣ. A, A plus D, A plus two D, ಅದು ಎಷ್ಟಾಗುತ್ತೆ ಮೊತ್ತ? ಗಳಿಕೆಯರು ಐನೂರ ಇಪ್ಪತ್ತೈದು. ಅಲ್ಲಿಗೆ ಎ ಎ ಎ ಮೂರು ಕೂಡಿಸ್ಬಿಡೋಣ. ಮೂರು ಎ ಎರಡು ಡಿ ಪ್ಲಸ್ ಡಿ, ಮೂರು ಡಿ is equal to ಐನೂರ ಇಪ್ಪತ್ತೈದು ಡಿವೈಡೆಡ್ ಬೈ ಮೂರರಿಂದ ಭಾಗಿಸ್ಬಿಡೋಣ. ಅಲ್ಲಿಗೆ ಎ ಡಿ ಇಲ್ಲಿಗೆ ಮೂರ ಒಂದಲೇ ಮೂರ ಒಂದಲೇ ಇಲ್ಲಿ ಹನ್ನೆರಡು ಉಳೀತು. ಹನ್ನೆರಡು ಉಳಿಯೋದ್ರಿಂದ ಇಪ್ಪತ್ತೆರಡು ಆಗುತ್ತೆ. ಮೂರು ಏಳೇ ಇಪ್ಪತ್ತೊಂದು, ಮೂರೈದಲೇ ಹದಿನೈದು. ಅಲ್ಲಿಗೆ ಮೊದಲನೇ ಈಕ್ವೇಷನ್ನು ಸಿಕ್ತು. ಎರಡನೇ ನೋಡಿ, ಶುಕ್ರವಾರದ ಗಳಿಕೆ. ಶುಕ್ರವಾರ ಅಂದರೆ ಯಾವುದು? ಎ ಪ್ಲಸ್ ಫೋರ್ ಡಿ. ಸೋಮವಾರದ ಗಳಿಕೆ ಅಂದರೆ ಯಾವುದು? ಎ.
ಎಷ್ಟು? ನೂರು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾನೆ. ಮೊದಲನೇದಾಗಿ ಶುಕ್ರವಾರ ಎ ಪ್ಲಸ್ ಫೋರ್ ಡಿ, ಹಾಗೆಯೇ ಸೋಮವಾರದ್ದು ಎಷ್ಟು ಜಾಸ್ತಿಯಾಗಿದೆ? ನೂರು ಜಾಸ್ತಿಯಾಗಿದೆ. ಅಲ್ಲಿಗೆ ಎ ಎ ಕ್ಯಾನ್ಸಲ್ ಆಗಿಬಿಟ್ರೆ ಉಳಿಯೋದು ನಾಲ್ಕು ಡಿ, ನೂರು ಉಳಿತು ನಮಗೆ. ಹಾಗಾದರೆ ನಾಲ್ಕು ಡಿ is equal to ನೂರು ಅಂದರೆ ಡಿ is equal to ನೂರು ಬೈ ನಾಲ್ಕಾಯಿತು. Is equal to ನಾಲ್ಕರಿಂದ ಭಾಗಿಸಿದ್ರೆ ಇಪ್ಪತ್ತೈದು ಆಯಿತು. ಅಲ್ಲಿಗೆ ನಮಗೆ ಡಿ ಬೆಲೆ ಸಿಕ್ತು. ಡಿ ಬೆಲೆ ಸಿಕ್ಕಾದ್ಮೇಲೆ ಎ ಬೆಲೆಯನ್ನು ತಗೊಳ್ಳೋಣ. ಎ ಬೆಲೆಗೆ ಏನು ಮಾಡೋಣ? ಇಲ್ಲಿ ನಮಗೆ ಎ ಬೆಲೆಯಲ್ಲಿ ಯಾವುದನ್ನಾದರೂ ಒಂದನ್ನು ತಗೊಳ್ಳೋದಕ್ಕೆ ಬರುತ್ತೆ. ಯಾವ್ದು ತಗೊಳ್ಳೋಣ? ಎ ಪ್ಲಸ್ ಡಿ ಮೊದಲನೇ ಈಕ್ವೇಷನ್ ಇದೆಯಲ್ಲ, ಆ ಈಕ್ವೇಷನ್ಗೆ ಡಿ ಬೆಲೆಯನ್ನು ಹಾಕಿಬಿಡೋಣ. ಡಿ is equal to ಇಪ್ಪತ್ತೈದನ್ನು ಒಂದರಲ್ಲಿ ಆದೇಶ ಮಾಡಿ. ಅವಾಗೇನಾಗುತ್ತೆ? ಎ ಪ್ಲಸ್ ಡಿ ಬೆಲೆ ಇಪ್ಪತ್ತೈದು is equal to ನೂರ ಎಪ್ಪತ್ತೈದು. ಅಲ್ಲಿಗೆ ಎ is equal to ನೂರ ಎಪ್ಪತ್ತೈದು ಮೈನಸ್ ಇಪ್ಪತ್ತೈದು implies A is equal to ನೂರ ಐವತ್ತಾಯಿತು. ಆವಾಗ ಅವನ ಪ್ರತಿದಿನದ ಗಳಿಕೆ ಎ ಬೆಲೆ ನೂರ ಐವತ್ತು, ನೂರ ಐವತ್ತು ಅಂತಂದು ಹೇಳಿದರೆ ಎರಡನೇದು ನೂರ ಎಪ್ಪತ್ತೈದು, ಇನ್ನೂರು, ಇನ್ನೂರ ಇಪ್ಪತ್ತೈದು, ಹಾಗೆಯೇ ಇನ್ನೂರೈವತ್ತು, ನೆಕ್ಸ್ಟು ಇನ್ನೂರ ಎಪ್ಪತ್ತೈದು. ಇದು ನಮಗೆ ಐದು ದಿನದ ಗಳಿಕೆ ಸಿಗ್ತಕ್ಕಂಥದ್ದು. ಇದು ಫಸ್ಟ್ ಒಂದು ಲೆಕ್ಕದಲ್ಲಿ ನಾವು ಅವನ ಪ್ರತಿದಿನದ ಗಳಿಕೆಯನ್ನು ತಗೊಂಡಿರ್ತಕ್ಕಂಥದ್ದು. ಎರಡನೇದು ಅದರಲ್ಲೇ ಚಾಯ್ಸು, ಒಂದು ಚತುರ್ಭುಜದ ಕೋನಗಳು ಸಮಾಂತರ ಶ್ರೇಣಿಯಲ್ಲಿವೆ. ಚತುರ್ಭುಜದ ಒಂದು ಜೊತೆ ಅಭಿಮುಖ ಕೋನಗಳ ಮೊತ್ತ ಎಷ್ಟು ಕೊಟ್ಟಿದ್ದಾನೆ? ನೂರ ಮೂವತ್ತು ಡಿಗ್ರಿ. ಆದರೆ ಚತುರ್ಭುಜದ ಎಲ್ಲ ಕೋನಗಳನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ನೋಡೋಣ. ಈಗ ನಮಗೆ ಚತುರ್ಭುಜ ತಗೊಳ್ಳೋದಾದರೆ, ಚತುರ್ಭುಜ ಅಂದರೆ ಇದನ್ನು ಇಟ್ಕೊಳ್ಳೋಣ. ಚತುರ್ಭುಜದಲ್ಲಿ ಅದರಲ್ಲಿ ಅಭಿಮುಖ ಕೋನಗಳು ಅಂತ ಕೊಟ್ಟಿದ್ದಾನೆ. ಅಂದರೆ A B C D, A ಕೋನ ಮತ್ತು ಸಿ ಕೋನ ಅಭಿಮುಖ ಕೋನ, ಇಲ್ಲ ಬಿ ಕೋನ ಇಲ್ಲ ಡಿ ಕೋನ, ಇದರ ಅಭಿಮುಖ ಕೋನ. ಅವನ್ನ ತಗೊಂಡು ಅದು ಬರ್ತಕ್ಕಂಥ ಮೊತ್ತವನ್ನು ತಗೊಳ್ಳೋಣ. ಮೊದಲನೇದಾಗಿ ಚತುರ್ಭುಜದ ಕೋನಗಳು ನಾಲ್ಕು ಕೋನಗಳಾಗಿರೋದ್ರಿಂದ ಅದು ಸಮಾಂತರ ಶ್ರೇಣಿಯಲ್ಲಿರೋದ್ರಿಂದ A, A plus D, A plus two D, A plus three D ನಾಲ್ಕು ಕೋನಗಳ ಮೊತ್ತವನ್ನು ತಗೊಂಡ್ಬಿಡೋಣ. A plus A plus D, A plus two D, A plus three D total ಆಗಿ ನಮಗೆ ಒಟ್ಟು ಚತುರ್ಭುಜ ಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ. ಹಾಗಾದರೆ ಒಂದು ಎರಡು ಮೂರು ನಾಲ್ಕು ಎ ಪ್ಲಸ್ ಮೂರು ಎರಡು ಐದು ಐದು ಒಂದು ಆರು D is equal to three sixty degree divided by two ಮಾಡಿದರೆ ಎರಡು ಎ ಪ್ಲಸ್ ಮೂರು ಡಿ is equal to ನೂರ ಎಂಬತ್ತು ಡಿಗ್ರಿ. ಇದರ ಒಂದನೇ ಈಕ್ವೇಷನ್ ಅಂತ ಇಟ್ಕೊಳ್ಳೋಣ. ಇನ್ನೊಂದು ಕಂಡೀಷನ್ ಏನು ಕೊಟ್ಟಿದ್ದೀನಿ, ಅಭಿಮುಖ ಕೋನಗಳು. ಅಭಿಮುಖ ಕೋನಗಳು ಅಂದರೆ ಇದನ್ನು A, A plus D, A plus two D, A plus three D. ನೀವು ಎ ಪ್ಲಸ್ ಸಿ ಅಂತನಾರು ತಗೋಬೋದು, ಇಲ್ಲ ಬಿ ಪ್ಲಸ್ ಡಿ ಅಂತನಾರು ತಗೋಬೋದು. ಯಾವುದನ್ನಾರು ಒಂದು ತಗೊಳಕ್ಕೆ ಬರುತ್ತೆ. ನಾನು ಎ ಪ್ಲಸ್ ಸಿ ಅಂತ ತಗೊಳ್ತೀನಿ. A, A plus two D is equal to total ಆಗಿರ್ತಕ್ಕಂಥ ಮೊತ್ತ ಎಷ್ಟು? ನೂರ ಮೂವತ್ತು. ಎರಡು ಎ ಎರಡು ಡಿ is equal to ನೂರ ಮೂವತ್ತು ಡಿವೈಡೆಡ್ ಬೈ ಟು. ಅಲ್ಲಿ ಎ ಪ್ಲಸ್ ಡಿ ನೂರ ಮೂವತ್ತೈದರ ಅರ್ಧ ಅರವತ್ತೈದು ಡಿಗ್ರಿ. ಇದನ್ನು ಎರಡನೇ ಈಕ್ವೇಷನ್ ಅಂತ ಇಟ್ಕೊಳ್ಳೋಣ. ಈಗ ಇದರಲ್ಲಿ ಮೊದಲನೇ ಈಕ್ವೇಷನ್ ಇದಿದೆ, ಎರಡನೇ ಈಕ್ವೇಷನ್ ಇದಿದೆ. ನಮಗೆ ಕ್ಯಾನ್ಸಲ್ ಆಗಬೇಕು ಅನ್ನೋದಾದರೆ ಇಂಟು ಟೂ ಮಾಡಿಬಿಡೋಣ. ಇಂಟು ಟೂ ಮಾಡಿದರೆ, ಯಾಕೆಂದರೆ ಇದು ಹೋಗ್ಬೇಕಲ್ಲ ನಮಗೆ, ಎರಡು ಎ ಎರಡು ಡಿ ನೂರ ಮೂವತ್ತು ಡಿಗ್ರಿ. ಇಲ್ಲ ಇದನ್ನೇ ತಗೊಂಡ್ಬಿಟ್ಟು ಮಾಡ್ಬೋದಿತ್ತು, ಎರಡು ಒಂದೇನೆ. ಇಲ್ಲಿ ಈ ಈಕ್ವೇಷನನ್ನು ನಾವು ತಗೊಳ್ಳೋದಾದರೆ ಇದನ್ನು ಮೂರು ಅಂತ ಇಟ್ಕೊಳ್ಳೋಣ. ಒಂದರಲ್ಲಿ ಮೈನಸ್ ಮೂರನ್ನು ಕಳೆಯಿರಿ, ಅವಾಗ ನಮ್ಮ ಈಕ್ವೇಷನ್ ಏನು ಸಿಗುತ್ತೆ? ಫಸ್ಟ್ ಅಂತ ಇರ್ತಕ್ಕಂಥದ್ದು ಎರಡು ಎ, ಫಸ್ಟ್ನೇ ಈಕ್ವೇಷನ್ನು ಎರಡು ಎ ಪ್ಲಸ್ ಮೂರು ಡಿ is equal to ನೂರ ಎಂಬತ್ತು. ಎರಡನೇದು ಎರಡು ಎ ಪ್ಲಸ್ ಎರಡು D is equal to one thirty. ಕಳೆದೆಯೋದ್ರಿಂದ minus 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 cancel, D ಇದು ಐವತ್ತು ಡಿಗ್ರಿ. ಅಲ್ಲಿಗೆ ಡಿ ಬೆಲೆ ನಮಗೆ ಐವತ್ತು ಡಿಗ್ರಿ ಸಿಕ್ತು. ಈ ಡಿ is equal to ಐವತ್ತನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಏನು ಸಿಗುತ್ತೆ? A plus D is equal to ಅರವತ್ತೈದು. ಎ ಡಿ ಬೆಲೆ ಐವತ್ತು, ಅರವತ್ತೈದು implies A is equal to ಅರವತ್ತೈದು ಮೈನಸ್ ಐವತ್ತು is equal to ಹದಿನೈದು ಡಿಗ್ರಿ. ಎ ಬೆಲೆ ಹದಿನೈದು ಡಿಗ್ರಿ ಆಯ್ತು. ಹಾಗಾದರೆ ಚತುರ್ಭುಜದ ಕೋನಗಳು ಚತುರ್ಭುಜದ ಕೋನಗಳು ಏನು? ಚತುರ್ಭುಜದ ಕೋನಗಳು ಚತುರ್ಭುಜದ ಕೋನಗಳಲ್ಲಿ ಮೊದಲನೇದಾಗಿ ಎ ಎ ಬೆಲೆಯನ್ನು ತಗೊಂಡ್ರೆ ಎ ಬೆಲೆ ಹದಿನೈದು. ಹಾಗೆಯೇ ಇನ್ನೊಂದು ಎ ಪ್ಲಸ್ ಡಿ ಹದಿನೈದು ಪ್ಲಸ್ ಐವತ್ತು ಅರವತ್ತೈದು ಡಿಗ್ರಿ, ಎರಡನೇ ಕೋನ. ಇದು ಒಂದನೇ ಕೋನ, ಇದು ಎರಡನೇ ಕೋನ, ಮೂರನೇ ಕೋನ. ಮೂರನೇ ಕೋನ ಎ ಪ್ಲಸ್ ಟು ಡಿ ಹದಿನೈದು ಪ್ಲಸ್ ಎರಡು ಇಂಟು ಐವತ್ತು is equal to ಹದಿನೈದು ಪ್ಲಸ್ ಐವತ್ತೆರಡಲೆ ನೂರು, ಅಲ್ಲಿಗೆ ನೂರ ಹದಿನೈದು ಡಿಗ್ರಿ ಆಯಿತು. ನೆಕ್ಸ್ಟ್ ನಾಲ್ಕನೇ ಕೋನ ತಗೊಂಡ್ರೆ A plus three D, A ಬೆಲೆ ಹದಿನೈದು, ಮೂರು ಇಂಟು ಐವತ್ತು, ಹದಿನೈದು ಪ್ಲಸ್ ನೂರ ಐವತ್ತು ನೂರ ಅರವತ್ತೈದು, ಅಲ್ಲಿಗೆ ಹದಿನೈದು ಇನ್ನೊಂದು ಅರವತ್ತೈದು, ಮೂರನೇದು ನೂರ ಹದಿನೈದು, ನಾಲ್ಕನೇದು ನೂರ ಅರವತ್ತೈದು. ಇದಿಷ್ಟು ಕೂಡ ತಮಗೆ ಈ ವಿಡಿಯೋದಲ್ಲಿ ಈ ಅನ್ವಯಿಕ ಪ್ರಶ್ನೆಗಳನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿರ್ತಕ್ಕಂಥ ಕೆಲವು ಬೇರೆ ಇರ್ತಕ್ಕಂಥ ಕ್ವಶನ್ಗಳನ್ನು ತಗೊಳ್ಳೋಣ. ಎಲ್ಲರಿಗೂ ಕೂಡ ಧನ್ಯವಾದ.